ಏನ್ ಮಾಡತ್ತೀರಪ್ಪ ಸೌಕಾರ? ಶಂಕರಪ್ಪನ, ಏನಪ್ಪ ನಿನ್ನ ಸಾಕಾರ ಎಲ್ಲ ಅನ್ಕೋತ, ನಾವಿಲ್ಲಿ ಸಾಕಾರ ರೊಕ್ಕತ್ರ ಸಾಕಾರ ಇದ್ರ ಅಲ್ಲ, ಮನಸ್ಸು ಹೋಗಿ ಸಾಕಾರ ಇರ್ಬೇಕು ಅಂದ್ರ ಸಾಕಾರ ಮಂದಿ ಅಂತಾರ. ಹ್ಮ್ ನೀವು ಹೇಳೋದು ಬರೋಬರ್ ಬಿಡ್ರಪ್ಪ. ಏನ್ ಈ ಕಡೆ ಏನ್ ಮಾಡತ್ತೀರಿ? ಏನಿಲ್ರಿ, ಅದ ಮೇವ ಒಯ್ಬೇಕಂತ ಬಂದಿದ್ನಿ, ಹಂಗ ನೋಡ್ಕೋತ ನಿತ್ತಂದ. ಹಾಂ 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 ಮತ್ತ ಏನ್ ವಿಶೇಷ? ಹಾಂ, ಮದ್ವೆ ಫಿಕ್ಸ್ ಆಯ್ತಂತಲ್ಲ?
ಹ್ಞೂ ರೀ, ಮದುವೆ ಫಿಕ್ಸ್ ಆಗೈತ್ರಿ.
ಹ್ಮ್ ನಮಗೂ ಸುದ್ದಿ ಬಿತ್ತಪ್ಪ ಕಿವಿಗಿ. ಅದಲ್ಲ, ನೀ ಇಷ್ಟಪಡ್ತಿದ್ಲ್ಯಾ ಮಲ್ಲಪ್ಪ ನನ್ನ ಮಗಳಲ್ಲ, ಅಕ್ಕಿನ ಜೊತೆ ಮದ್ವೆ ಫಿಕ್ಸ್ ಆಯ್ತು.
ಹ್ಞೂ ರೀ.
ಅಲ್ಲಲ್ಲಲ್ಲ, ನಾಚ್ಕೋತಿದ್ದೆ ನಮ್ಮ ಹುಡುಗ.
ಅಯ್ಯೋ ಹಂಗೇನಿಲ್ರಪ್ಪ, ನೀವು ಹಂಗೆಲ್ಲ ಅಂತ ನಮಗೆ ಅಸಹ್ಯ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನೀವೇನು ಈ ಕಡೆ?
ನಾನು ಹಂಗ ಅಜ್ಜಾಕೋತ ಬಂದಿದ್ದಪ್ಪ. ಮನ್ಯಾಗ ಕೂತ್ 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 ಕೆಟ್ಟ ಬ್ಯಾಸರ ಬರತ್ತಿತ್ತು. ಮೇವು ಅದು ಬೆಳಿಗ್ಗೆ ತಂದನೆಲ್ಲ, ಈಗೇನು ಕೆಲಸ ಇಲ್ಲ ನೋಡು, ಮನ್ಯಾಗ ಕೂತ್ ಬ್ಯಾಸರ ಬರತ್ತಿತ್ತ, ಅದಕ್ಕೆ ಹಂಗ ಸ್ವಲ್ಪ ಬಂದು ಹೋಗ್ಬೇಕಂತ ಅಂದ್ ಬನ್ನಿ.
ಓಹೋ, ಹೌದೇನ್ರಿ?
ಹ್ಞೂರಪ್ಪ, ಆಯ್ತು ತಗೋಪ್ಪ, ನೀ ಕೆಲಸ ಮಾಡತ್ತಿ, ಮೇವು ತರಾಕ್ ಬಂದೆ ಅನ್ನತ್ತಿ, ಹೋಗಿ ಮೇವು ತೊಗೊಂಬರ್ ಹೋಗಿ. ಮತ್ತೆ ನನ್ನ ಜೊತೆ ಮಾತಾಡ್ಕೋತ ಕೂತ್ರೆ ಟೈಮ್ ಆಕೈತಿ, ನಾನು ಹೋಗ್ತೇನೇನು.
ಹಾಂ ಹಾಂ ಆಯ್ತು ಆಯ್ತು ತಗೋರಿ. ಹ್ಞೂ ದೌಡ್ ಮೇವು ತೊಗೊಂಡು ಮನೆಗೆ ಹೋಗ್ಬೇಕು. ಹೋಗಿ ಫಸ್ಟ್ ಕಾವ್ಯ ಕಾಲ್ ಮಾಡ್ಬೇಕು. ಏನು ಮಾಡತ್ತಾಳೋ ಏನೋ ಯಾರಿಗೆ ಗೊತ್ತು. ಬಹುಶಃ ಹೋಗಿರ್ಬೇಕು ಆಕಿ ಕೆಲ್ಸಕ್ಕೆ. ಹ್ಞೂ ಅಲ್ಲ, ಮದುವೆ ಆದ್ಮೇಲೂ ಆಕಿ ಕೆಲಸ ಕಂಟಿನ್ಯೂ ಮಾಡ್ತೇನೆ ಅಂದ್ರೆ ಅಂದ್ರೆ ಹ್ಞೂ ಹ್ಞೂ ಮಾಡಲಿ ತಗೋ. ಯಾಕಂದ್ರೆ ಪಾಪ ಕೆಲ್ಸದ ಸಂಬಂಧ ಅಷ್ಟು ಕಷ್ಟಪಟ್ಟು ಕಲ್ತಾಳಲ್ಲ ಆಕಿ. ಮಾಡಲಿ ಮಾಡಲಿ ಪಾಪ, ಆಕಿನ ಆಸೆಗೆ ನಾ ಯಾಕೆ ಬೇಡ ಅನ್ಲಿ. ಹ್ಞೂ ಇದ್ರ ಬಗ್ಗೆನೂ ಆಕಿನ ಜೊತೆ ಸ್ವಲ್ಪ ಡಿಸ್ಕಸ್ ಮಾಡ್ಬೇಕು. ಹ್ಞೂ ಮಾಡ್ತೇನೆ. ಈಗರೆ ಫಿಕ್ಸ್ ಆಗೈತೆ ಮದ್ವೆ, ಇನ್ನೂ ಬೇಜಾನ್ ಟೈಮ್ ಐತೆ ನಮ್ಮ ಹತ್ರ.
ಹಾಯ್ ಕಾವ್ಯ.
ಓ ಸುಮಿತ್, ಆರಾಮದೀರಾ?
ಹಾಂ, ನಾನು ಆರಾಮದೆ ನೋಡು. ನೀನು ಏನು ಬಂದೇ ಇಲ್ಲಲ್ಲ ಆಫೀಸ್ಗೆ? ಏನಾದರೂ ಆರಾಮಿದ್ದಿರ್ಲಿಲ್ಲ?
ಹಾಂ ಹೌದಾ, ಸ್ವಲ್ಪ ಆರಾಮ ಅನ್ಸ್ವಲ್ದಾಗಿತ್ತು, ಅದಕ್ಕೆ ಬಂದಿರ್ಕಿಲ್ಲ.
ಓಹ್ ಹೌದನಾ? ಇವಾಗ ಹೆಂಗದಿ? Are you fine?
Yeah yeah fine.
ಮದ್ವೆ ಫಿಕ್ಸ್ ಆಯ್ತಂತ
ಹೌದು, ಬಟ್ ನಿಮಗೆ ಯಾರು ಹೇಳಿದ್ದ?
ಪೂಜಾ ಹೇಳ್ತಾ ಇದ್ಲ.
ಹೌದಾ? ಅಲ್ಲ, ಆಕೆಗೆ ಮಾಡೋಕ್ಕೆ ಕೆಲಸ ಇಲ್ಲ, ಜಸ್ಟ್ ಆಗಿ ಹೋದ್ಲ ಈಗ, ಮತ್ತು ಅಷ್ಟು ಜಲ್ದಿ ನಿಮಗೆ ಹೇಳಿದ್ಲು ಏನು ಅಪ್ಪ?
ಹ್ಞೂ ಅದೇನೋ ಗೊತ್ತಿಲ್ಲ, ಬಟ್ ನಿಮ್ಮ ಮದ್ವೆ ಫಿಕ್ಸ್ ಆಗೈತಿ, I mean engagement ಆಗೈತಿ ಅಂತ ಹೇಳತ್ತಿದ್ಲ.
ಓ ಹೌದಾ, ಸರಿ. ಹೌದು, ಎಂಗೇಜ್ಮೆಂಟ್ ಆಗೈತಿ, ಇನ್ನೊಂದು ಮಂತ್ನಾಗೆಲ್ಲ ಮ್ಯಾರೇಜು ಆಕೈತಿ.
ಓ ಹೌದಾ? ಹ್ಞೂ ಸರಿ.
ಹ್ಞೂ.
ಅಲ್ಲ ಕಾವ್ಯ, ನೀ ಮಾಡ್ತಿರೋದು ನಿಂಗೆ ಸರಿ ಅನ್ಸತೈತಿ?
ನಾ ಏನು ಮಾಡತ್ತೀನಿ? ಹಾಂ ಅಲ್ಲ ಸುಮೀತ್, ನಾ ಏನು ಮಾಡತ್ತೀನಪ್ಪ? ನಾ ಏನು ಮಾಡತ್ತೀನಿ ಅಂತ ಗೊತ್ತಾದ್ರನಲ್ಲ ಸರಿನೋ ತಪ್ಪು ಅಂತ ಗೊತ್ತಾಕೈತಿ.
ಕಾವ್ಯ, ನಾನು ನಿನ್ನ ಎಷ್ಟು ಲವ್ ಮಾಡತ್ತೀನಿ ಅಂತ ನಿಂಗೂ ಚೆನ್ನಾಗಿ ಗೊತ್ತು. ಹಾಗಿದ್ಮೇಲೆ ನೀ ಯಾರನ್ನೋ ಮದ್ವೆ ಮಾಡ್ಕೋದು ತಪ್ಪಲ್ಲ.
ಸುಮೀತ್, ಏನಿದೆ, ನೀವು ನನ್ನ ಲವ್ ಮಾಡತ್ತೀರಂತ ಹೇಳಿದ್ರಿ, ಬಟ್ ನಾ ಯಾವಾಗಾದರೂ ನಿಮ್ಮನ್ನು ಲವ್ ಮಾಡತ್ತೀನಂತ ಹೇಳಿದಿನಾ? ಇಲ್ಲಲ್ಲ. ಯಾಕೆ ಸುಮೀತ್ ಈ ಥರ ಎಲ್ಲ ಮಾಡ್ತೀರಿ ನೀವು? ಹಾಂ ಬೇಡ, ಈ ಥರ ಎಲ್ಲ ಮಾಡಕ್ಕೆ ಹೋಗ್ಬಾರ್ದ್ರಿ. ನಿಮ್ಮದು ಒಂದು ಚಲೋ ಲೈಫ್ ಐತಿ, ನಿಮಗೂ ಚಲೋ ಹುಡುಗಿ ಸಿಗ್ತಾಳಲ್ಲ. ನೋ ಸುಮಿತ್, ನಂಗೆ ನಮ್ಮ ಪಪ್ಪ ಮಮ್ಮಿಗೆ ಇಷ್ಟ ಆಯಿತು, ಅದಕ್ಕೆ ನಾನು ಒಪ್ಕೊಂಡೇನಿ. ಮನ್ಯಾಗ ಮದ್ವೆ ಮಾಡತ್ತಾರು ಮಾಡ್ಕೊಳತ್ತೀನಿ ಅಷ್ಟೆ. ನೀವು ಯಾವುದಾದ್ರೂ ಮನ್ಯಾಗ ಹೇಳಿ ಹುಡುಗಿ ನೋಡಿ ಮದ್ವೆ ಮಾಡ್ಕೊರಲ್ಲ.
ಹ್ಞೂ ಸರಿ. ನಿಂಗೆ ನಿಜವಾಗ್ಲೂ ನನ್ನ ಮೇಲೆ ಲವ್ ಇಲ್ಲ ಅಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ. Sorry for disturb you.
ಸಾರಿ ಎಲ್ಲ ಏನು ಬೇಡ, ಹೋಗ್ರಿ ಕೆಲಸ ಮಾಡ್ಕೊ ಹೋಗ್ರಿ. ಹಾಂ, ನಾವೆಲ್ಲ ಫ್ರೆಂಡ್ಸ್ ಇದೇವಿ, ಸಾಯೋವರೆಗೂ ಫ್ರೆಂಡ್ಸ್ ಆಗಿ ಇರೋಣ, ಓಕೆ?
ಹ್ಞೂ ಸರಿ.
ಅಯ್ಯವ್ವ, ನಡಾನ ನಡ ಅನ್ನೋದ ಹೋತ್ ಹೋತ್ ನೋಡಪ್ಪ, ನನ್ನ ನಡಾನು ಹೋತ ಕಡೆ.
ಏನು ಮಾಡೋದ, ಕೆಲಸ ಎಲ್ಲ ಈಗ ಮುಗೀತು. ಸ್ವಲ್ಪ ಮಕ್ಕೋಬೇಕನ್ನತೀನಿ, ಯಾಕೋ ತಲೆ ನುಸಾಯ್ತಲ್ಲ, ಮತ್ತೆ ಯಾಕೋ ಚಹಾ ಕುಡಿಬೇಕನ್ಸಾಯ್ತಿ. ಈಗ ಚಹಾ ಕುಡಿಬೇಕನ್ಸಾಯ್ತಂತ ಚಹಾ ಮಾಡ್ಕೊಂಡೆ ಅಂದ್ರೆ ಅದು ಮತ್ತೆ ಬಾಂಡೆ ತಿಕ್ಕಾಕ ಮೂಲ. ಏನು ಮಾಡಲಿ ಒಂದು ಗೊತ್ತಾಗತ್ತಲ್ಲ. ಯಾರ ಮನೆಗ್ರೆ ಹೋಗಿ ಕೂತ್ರ ಅವ್ರು ಚಹಾ ಮಾಡ್ಕೊಡ್ತಾರೆ, ಅವಾಗ ಚಹಾ ಕುಡಿಬೋದು. ಯಾರ ಮನೆಗೆ ಹೋಗಲಿ? ಗಿರ್ಜಿನ ಮನೆಗೆ ಹೋಗ್ಲು, ಪಾರಕ್ಕನ ಮನೆಗೆ ಹೋಗ್ಲು? ಶಿವ ಶಿವ, ನಡ ಹೋತ್ಯಪ್ಪ. ಹಾಂ, ಹಡ್ದಾಗ ಚೆನ್ನಾಗೆ ಕಾಸ್ಕೊಂಡಿದ್ದಂದ್ರೆ ಹಿಂಗ್ಯಾಕೆ ಆಗ್ತಿತ್ತು ನನ್ನ ಬಾಳಿ. ಹಾಂ, ಅವಾಗ ಹೇಳಿದ ಮಾತು ಕೇಳಿಲ್ಲ, ಏನು ಅನ್ಭವಿಸ್ಬೇಕು. ಬಾಗ್ಲ ಇಕ್ಕಿ ಹೋಗಿ ಬರ್ತೇನೆ, ಯಾರದೇ ಮನೆಗೆ ಹೋಗಿ ಬರ್ತೇನೆ, ಹೋಗಿ ಚಹಾ ಕುಡಿದು ಬರ್ತೇನಪ್ಪ. ನಂಗೆ ಚಹಾ ಮಾಡ್ಬೇಕಂತ ಈಗ ಆಗಂಗೂ ಇಲ್ಲ, ಮತ್ತು ಚಹಾ ಕುಡಿದು ಮತ್ತು ಅವು ಭಾಂಡೆ ತಿಕ್ಕಬೇಕಲ್ಲ ಆದ್ನೇ ಹೇಳ. ಅದಕ್ಕೆ ಬೇಡ ಬೇಡ, ಈ ಉಸಾಬ್ರೇನ ಬೇಡ. ಯಾರ ಮನೆಗಾರ ಹೋದ್ರೆ ಮಾತಾಡ್ಕೋತ ಕೂತಂಗೆ ಆಕೈತಿ, ಚಹಾನೂ ಸಿಗ್ತೈತಿ. ಹೆಂಗಂತೀರಿ? ನನ್ನ ಪ್ಲ್ಯಾನ ಬರೋಬರ ಐತಿಲ್ಲ? ಯಾರು ಹೇಳ್ದಾರಿ ಮಾರಾಯ ಮನ್ಯಾಗ, ಅದ್ರ ಬದ್ಲಿ ಮಾತಾಡ್ಕೊತ ಕೂತ ಅವ್ರ ಮನ್ಯಾಗ ಚಹಾ ಕುಡಿದು ಬರೋದ ಕಡೆ. ಹಂಗೆ ಮಾಡ್ತೇನೆ ಗಪ್ಪ.
ಅಕ್ಕ, ಮನ್ಯಾಗ ಯಾರು ಅದಾರ ಇಲ್ಲಿ ಆಮಲ್ವ ಸುಮ್ಮ ಬಂದು.
ಏ ಹಂಗೇನಿಲ್ಗಪ್ಪ, ಇರ್ತಾರ. ಯಾರು ಇರ್ಲಿಲ್ಲ ಅಂದ್ರೆ ಬಿ ಲಕ್ಷ್ಮೀನೇ ಇರ್ತಾಳ ಮನ್ಯಾಗ. ಹ್ಞೂ ಕರಿತೇನೆ ಗಪ್ಪ. ಹಾಗಿದ್ರೆ ಮನೆ ಚಿಲ್ಕ ಮತ್ತು ಕಿಲ್ಲಿ ಇರ್ತಿತ್ತು, ಬಾಗ್ಲ ಓಪನ್ ಐತಂದ್ರೆ ಯಾರು ಇರ್ಬೇಕು ಮನ್ಯಾಗ.
ಹ್ಞೂ ಕರಿ ಅಕ್ಕಾರ, ಯಾರು ಅದಾರ ನೋಡು. ಹ್ಞೂ ಈಗ ಹೇಳ್ತೇನೆ ನೋಡು, ನಾಷ್ಟಾ ಚಾ ಅದು ಮಾಡ್ಕೋತ ಬೇಡ, ನಂಗೆ ಟೈಮ್ ಆಗತ್ತೆ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ ಹ್ಞೂ ಲಕ್ಷ್ಮೀ ಅದೇನು ಮನ್ಯಾಗ? ಲಕ್ಷ್ಮೀ ಮತ್ತಾರು ಬಂದ್ರಪ್ಪ? ಹೋಗ್ಬೇಕನ್ನತ್ತೀನಿ, ಹತ್ತು ಕುಡ್ದು ಮತ್ತೆ ಇಲ್ಲೇ ಯಾರು ಬಂದ್ರೆ ಮತ್ತೆ ಚಹಾ ಕುಡಿಯಾಕ. ಛೇ. ಓ ಶಶಿಕಲಾ ಅಕ್ಕಾರ, ಬರ್ರಿ ಒಳಗ, ಇಲ್ಲ ಬರ್ತೀರಿ ಬರ್ರಿ. ಓ ಅದೇನಾ, ನಾ ಇಲ್ಲಿ ಆಮೇಲೆ ಮಾಡತ್ತೀನಿ ಬಾವ. ಅಯ್ಯೋ ಅದೇನು ಬರ್ರಿ ಬರ್ರಿ ಬರ್ರಿ, ಕುರ್ಚಿ ತಾತೀನಿ ಬರ್ರಿ. ಮತ್ತೆ ನಾವ ಲಕ್ಷ್ಮಿ ಆರಾಮದೇನ? ಹ್ಞೂ ರೀ ಅಕ್ಕಾರ, ಆರಾಮದೇನ ನೋಡ್ರಿ. ನೀವು ಆರಾಮದಿರಿ ಅಣ್ಣ? ನೀವು ಆರಾಮದಿರಿ?
ಹ್ಞೂ ರೀ, ನಾವು ಆರಾಮದೇವ್ ನೋಡ್ರಿ.
ಹ್ಞೂ ಮತ್ತೇನು ಅಕ್ಕಾರ, ಅವಾಗೇನು ಬಂದಿದ್ರಿ ಅದರಪ್ಪ ಬಂದಿದ್ದ ನಮ್ಮ ಮನೆಗೆ, ಮತ್ತು ಈಗ ಬಂದ್ರಿ ನೋಡು. ಏನಾದರೂ ವಿಶೇಷ ಐತೇನ್ರಿ ಮತ್ತೆ? ಹ್ಞೂ ರ, ಮತ್ತೆ ಮದ್ವೆ ಆಗುತ್ತನ ವಿಶೇಷನ ನೋಡು, ದಿನ ಎಲ್ಲ ವಿಶೇಷನ. ಹಾಂ ಏನಂತಿ? ಹ್ಞೂ ರೀ ಅಕ್ಕಾರ, ನೀವು ಹೇಳೋದು ಬರೋಬ್ಬರ. ಕುಂದ್ರಿ, ಚಾ ಮತ್ತು ನಾಷ್ಟ ಮಾಡ್ತೇನೆ, ನಾಷ್ಟ ಮಾಡೋ ಹೋಗ್ಬೇಕು ನೀವು. ಏ ಹೇ ಲಕ್ಷ್ಮಿ, ನಾಷ್ಟ ಗಿಷ್ಟ ಏನು ಬೇಡ, ಎಲ್ಲ ಮುಗಿಸ್ಕೊಂಡ ಬಂದೇನಿ. ಏನ ಚಾ ಬೇಕಾದ್ರೆ ಸ್ವಲ್ಪ ಚಾ ಅಷ್ಟೇ ಮಾಡು, ಖರೆ ನಾಷ್ಟ ಏನು ಮಾಡ್ಕೊತ್ಕೊಂಡ್ಬೇಡ. ಏನ ನಾವೇನು ದಿನ ದಿನ ಬರೋರ, ನೀ ಹಿಂಗೆ ಮಾಡಕ್ಕೆ ದಿನ ದಿನ ನಾಷ್ಟನ ಮಾಡ್ಕೊತ್ ಕುಂತೇನ? ಹಾಂ ಅಯ್ಯಕ್ಕಾರ, ನೀವು ಯಾವಾಗ ಮತ್ತೆ ದಿನ ದಿನ ಬರ್ತೀರಿ ನಮ್ಮ ಮನೆಗೆ? ಹಾಂ ಈಗೇನೋ ಮದುವೆ ಫಿಕ್ಸ್ ಆಗಾನ ಬರಾತಿರಪ್ಪ, ಏನು ಮಾತಾಡ್ತೀರಿ? ಇಲ್ಲಿಲ್ಲ, ನೀವು ನಾಷ್ಟ ಮಾಡೇ ಹೋಗ್ಬೇಕಾ.
ಅಯ್ಯೋ ಅಕ್ಕಾರ, ಬ್ಯಾರೆ ನಾಷ್ಟಾ ಏನು ಬ್ಯಾರಿ, ನಾ ಊರಿಗೆ ಹೋಗೋದೇನಿ, ಮತ್ತು ನನಗೆ ಟೈಮ್ ಆಕೈತಿ, ಅದಕ್ಕೆ ಚಾ ಅಷ್ಟು ಕೋರಿ. ನಾವು ಯಾಕೆ ಬಂದಿದ್ದು ಅಂದ್ರೆ ನಮ್ಮ ಮಾಮ ಹೋಗಿ ಸ್ವಾಮಿಗೋದಾಗ ಮುಹೂರ್ತ ಕೇಳ್ಕೊಂಡ್ ಬಂದಾರ ಮದುವೆಗೆ. ಇವತ್ತಿಗೆ ಹದಿನೈದು ದಿನದ್ಲೇ ಮುಹೂರ್ತ ಐತೆ ನೋಡ್ರಿ ಬರೋಬ್ಬರ್.
ಹ್ಞೂರ, ಹೋಗಿ ಮುಹೂರ್ತ ಕೇಳ್ಕೊಂಡ್ ಬಂದಾರ ನಮ್ಮವ್ರ. ಶುಕ್ರವಾರ, ಈ ಶುಕ್ರವಾರ ಮುಂದಿನ ಶುಕ್ರವಾರ ನೋಡು, ಏನು ಮದುವೆ ಡೇಟ್ ಐತಿ, ಹೆಂಗೆ ಮಾಡ್ಮಂತೀರಿ? ಹೌದ್ರಿ, ಬರೀ ಹದಿನೈದು ದಿನ ಅಷ್ಟು ಓದೈತಿರಲ್ಲ. ಹ್ಞೂ ಹದಿನೈದು ಹದಿಮೂರು ಹದಿನೈದು ದಿನ ಆಕೈತಿ.
ಹೆಂಗಂತಿ ಖರೆ? ಹ್ಞೂ ಹ್ಞೂ ಆಯ್ತು ತಗೋರಿ. ಏನು ಪಾಪ ಮುಹೂರ್ತಾನ ಕೇಳ್ಕೊಂಡ್ ಬಂದಾರಂತೀರಿ, ಮತ್ತೆ ಇನ್ನೇನು ಮರ ಬರ್ತೈತಿ. ಆಯ್ತು ತಗೋರಿ, ಮಾರ್ನು. ಹಾಂ, ನಿಮ್ಮ ಮನೆಯಾಗಿನವ್ರು ಎಲ್ಲಿ ಖಾನವರು? ನನ್ನ ಸೊಸಿ ಕೆಲ್ಸಕ್ಕೆ ಹೋಗಿದ್ದಾಳೇನು? ಹ್ಞೂ ರೀ, ಒಂದು ನಾಲ್ಕು ದಿನ ಆಯ್ತಲ್ಲ ಆಕೆ ಸುತ್ತಿ ತೊಗೊಂಡಿದ್ಲು. ಇವತ್ತು ಹೋಗಾಕ ಬೇಕು ಮಮ್ಮಿ ಅನ್ನಕತ್ಲು. ನಾನು ಆಯ್ತು ತಗೋ ಹೋಗಂತ ಹೇಳಿದೇನಿ. ಇವ್ರ ಸ್ವಲ್ಪ ಏನು ಕೆಲಸ ಆಯ್ತಂತ ಅಕ್ಕಿ ಜೊತೆನ ಹೊರಗೆ ಹೋಗಿದಾರೆ. ಓ ಹೌದೇನಾ? ಹ್ಞೂ ಆಯ್ತಾಯ್ತು. ಕುಂಚಕಾರ ಚಾ ಮಾಡ್ಕೊಂಬರ್ತೀನಿ. ಅಷ್ಟೇ ಸ್ವಲ್ಪ ಸ್ವಲ್ಪ ಮಾಡ್ಕೊಂಬ ಲಕ್ಷ್ಮಿ, ಭಾಳ ಏನು ಮಾಡ್ಕೊತ್ಕೊಂಬೇಡ. ಹಾಂ ಹಾಂ ಆಯ್ತಾಯ್ತು ತಗೋರಿ.
ಅಲ್ಲ ಅಕ್ಕ, ನೀನ್ ಸೊಸಿ ಕೆಲಸ ಮಾಡ್ತಾಳತ್ತ ಮಾತಿ, ಮತ್ತು ಮದುವೆ ಆಗ ನಾನು ಹಂಗ ಕಂಟಿನ್ಯೂ ಮಾಡಾಕತ್ತ ಅಂದ್ರ?
ಮಾಡಲಿ ಬಿಡು, ಸೊಸಿ ಪಾಪ ಕೆಲಸ ಮಾಡ್ತಾರಂದ್ರೆ ನಾ ಯಾಕೆ ಮಾಡಂಗ್ಲಿ? ಆಕೆ ಪಾಪ ಎಷ್ಟು ಕಷ್ಟಪಟ್ಟು ಕೆಲಸ ಹುಡ್ಕೋ ಸಂಬಂದ್ರೆ ಓದಿದಾಳು, ಮತ್ತು ಅಪ್ಪ ಅವನು ಇಷ್ಟು ಕಷ್ಟಪಟ್ಟು ಓದಿಸಿದಾರ ಆಕಿಗೆ ಕೆಲಸ ಒಂದು ಸಿಗಲಿ ಅಂತಂದು. ಈಗ ಮದುವೆ ಆಗೈತಿ, ನೀ ಕೆಲ್ಸಕ್ಕೆ ಹೋಗ್ಬೇಡಂದ್ರೆ ಅದಂಗೆ ಆಗ್ತೈತಿ? ಆಕಿನ ಇಷ್ಟ, ಆಕೆ ಹೋಗಕ್ಕಿದ್ರೆ ಹೋಗಲಿ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ ಹಂಗಂತಿ, ಆಯ್ತು. ಅತ್ತೆಗೆ ನೀನೇ ಒಪ್ಕೊಂಡ್ರೆ ಮತ್ತೆ ನಮ್ಮದೇನ? ಹ್ಞೂ ಆಯ್ತು ಹಂಗಾರ ದೌಡ್ ದೌಡ ಮದ್ವೆ ಮಾಡಿ ಮುಗಿಸ್ಬಿಡ್ನು. ಹಾಂ.
ಹ್ಞೂ, ನಂದು ಅದು ಒಂದು ಆಸೆ ಐತೆ ನೋಡಪ್ಪ. ದೌಡ್ ಮದ್ವೆ ಮಾಡಿ ನನ್ನ ಮಗಂದ ಮೊಮ್ಮಗ ಇಲ್ಲಕ ಮೊಮ್ಮಗ ಕೈಯಾಗ ಕೊತ್ರ ಸಾಕು ನಂಗೆ. ಅದನ್ನ ಆಟ ಆಡ್ಸ್ಕೊತ ಆರಾಮ ಇದ್ಬಿಡ್ತು ನೋಡಪ್ಪ ಗಂಡ ಹೆಂಡತಿ ಇಬ್ರು.
ಹ್ಞೂ ರವ ಆಕೈತಿ.
ಏನು ಆಮಲ್ ನಾ ದೇವ್ರ ನನ್ನ ಮಗನ ತಲೆಗೆ ಬುದ್ಧಿ ಹಾಕಿ ಈ ಹುಡುಗಿನ ಇಷ್ಟಪಡೋಂಗೆ ಮಾಡಿದಾನಪ್ಪ. ಎಲ್ಲಿ ನನ್ನ ಮಗ ಮದುವೆ ಮಾಡ್ಕೋತಾನೋ ಇಲ್ವೋ ಅಂತ ಒಂದು ಹೊಟ್ಟೆ ಹತ್ತಿತ್ತ ನಂಗೆ. ಯಾವ ಹುಡುಗಿ ತೋರಿಸ್ರೂ ಮದುವೆನ ಬೇಡತ್ತಿದ್ದು ಬರೇ ಬರೇ ಬರೇ. ಹಾಂ, ಇನ್ನೇನು ಮಾಡೋದಪ್ಪ ಅಂತ ಅನ್ನತಕ್ಕ ಅಂದ್ರೆ ಇದನ್ನು ಹೇಳ್ದ ಹೊತ್ನ್ಯಾಗ ಹುಡುಗಿ ಒಂದು ಚಲೋ ಸಿಕ್ತು ಬಿಡಪ್ಪ.
ಹ್ಞೂ ಹ್ಞೂ ಹುಡುಗಿ ಚಲೋ ಐತ್ ಬಿಡ. ನಾವು ಹುಡ್ಕಾಕ್ ಹೋಗಿರೋ ಬಿ ಸಿಗ್ತಿತ್ತು ಖರೆ, ಇಷ್ಟು ಚಲೋ ಏನ್ ಸಿಗ್ತಿರ್ಕಿಲ್ಲ. ಏನ ಹುಡುಗಂತ್ರು ಭಾರಿ ಐತ್ ಬಿಡ.
ಹ್ಞೂ, ಅದಕ್ಕೆ ನಾನು ಒಪ್ಕೊಂಡಿದ್ದೆ. ಇದೇ ಊರಾಗ ಅದೇವಲ್ಲ, ಒಂದು ದಿನ ಭೀ ಲಕ್ಷ್ಮೀನ ಮಗಳು ಹಿಂಗೆ ಆತ ಕೇಳಿಲ್ಲ ನೋಡಪ್ಪ ನಾಕ ಯಾರ ಬಾಯಾಗು. ಅದಕ್ಕೆ ನನ್ನ ಮಗ ಹೇಳಿದ್ಮೇಲೆ ಪತ್ತ ಒಪ್ಕೊಂಡ್ಬಿಟ್ನಿ. ಯವ್ವ ಯವ್ವ ಯವ್ವ, ನನ್ನ ಬಗ್ಗೆ ನನ್ನ ಮಗಳ ಬಗ್ಗೆ ಎಷ್ಟು ಚಲೋ ಮಾತಾಡತ್ತಾರು. ನನ್ನ ಮಗ ಯಾ ಬಂಗಾರ ಬಂಗಾರ ನನ್ನ ಮಗಳು. ಅಪ್ರಾಚಿದಾಗ ನೋಡಪ್ಪ ಎಷ್ಟು ಚಲೋ ಹೆಸರು ತಗೋತೈತೆ ನೋಡು ಊರಾಗೆಲ್ಲ. ಹ್ಞೂ, ನನ್ನ ಮಗಳು ಹಿಂಗೆ ಅದ ಆತನ ಆಕಿಗೆ ದೇವ್ರಂತ ಮನಿ, ದೇವ್ರಂತ ಅತ್ತಿ ಮಾವ ಸಿಕ್ಕೈತಿ. ಹ್ಞೂ, ದೇವ್ರಂತ ಗಂಡು ಭೀ ಸಿಕ್ಕಿದಾನ ಮತ್ತು. ಅಕ್ಕಾರ ಇತ್ತು ವರ್ಷ. ಮತ್ತು ರೀ ಮನ್ಯಾಗೆಲ್ಲ ಆರಾಮದಾರ್ರಿ? ಹ್ಞೂ, ಎಲ್ಲರೂ ಆರಾಮದಾರ ನೋಡುವ. ಹೌದೇನ್ರಿ? ಹ್ಞೂ, ಚಲೋ ಆಯ್ತು ತಗೋರಿ. ಮತ್ತು ಮದುವೆ ತಯಾರಿ ಯಾವಾಗಿಂದ ಮಾಡೋದ್ರಿ? ಏನ ಬರೀ ಹದಿನೈದು ದಿನ ಉಳ್ದೈತಿ. ಬಂಗಾರದ ತರಾಕ್ ಹೋಗ್ಬೇಕು, ಅರ್ಬಿ ಅದು ತರಾಕ್ ಹೋಗ್ಬೇಕು. ಅಯ್ಯೋ ಅದೇನು ಬಿಡ, ಎರಡು ದಿನದಾಗ ಆಕೈತಿ. ಯಾಕೆ ಟೆನ್ಷನ್ ತೊಗೊಂಡಿ? ನೀವೇನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ ಹೆಚ್ಚು. ಏನು ನಾವು ಅದೇವಲ್ಲ, ನೀವೇನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಅಲ್ಲ ನಿಜ ಹೇಳ್ಬೇಕಂದ್ರೆ ಈಗಿನ ಕಾಲದಾಗ ಹುಡುಗಿಯರು ಸಿಗೋದ ಹೆಚ್ಚು. ರೊಕ್ಕ ಕೊಟ್ಟು ಹುಡುಗಿಯನ್ನ ಕರ್ಕೊಂಡು ಹೊಂಟಾರ. ಅಂಥದ್ರೊಳಗ ನಾವು ಬಂಗಾರ ಅಂತ ಹುಡುಗಿ ಸಿಕ್ಕೈತಿ, ಮತ್ತು ನಾವು ಯಾಕೆ ನಿಮ್ಮದು ಏನು ಆಸೆ ಬಾನು ಹೇಳು? ನಮಗೆ ಆದ ಇದ ಅಂತ ಏನಂದ್ರೆ ಏನೇ ಹಾಕಕ್ಕೆ ಹೋಗ್ಬೇಡ್ರಿ. ಹುಡುಗಿನ ಅಷ್ಟು ಕೋರಿ ನಮಗೆ ಸಾಕು. ಮದುವೆ ಆದ್ಮೇಲೆ ಭೀ ಬಂಗಾರ ನೋಡ್ಕೊಂಡು ನೋಡ್ಕೊತಾನೆ ಆಕಿನ. ಏನ ನೀ ಏನು ಕಾಳಜಿ ಮಾಡಕ್ಕೆ ಹೋಗ್ಬೇಡ. ಅಯ್ಯೋ ಕರೆ, ನಂಗೆ ಗೊತ್ತಿತ್ತಿರಲ್ಲ ನಿಮ್ಮ ಬಗ್ಗೆ. ನನ್ನ ಮಗನ ನೀವು ಚಂದ ನೋಡ್ಕೋತೀರಿ, ನನ್ನ ಮಗಳು ನಿಮ್ಮ ಮನ್ಯಾಗ ಚಂದ ಇರ್ತಾಳ ಅಂತ ನಂಗೆ ಗೊತ್ತು. ಖರೆ ಹಂಗೆ ಆಕೈತ್ರಿ. ನಾವು ಭೀ ನಮ್ಮ ಮನಸ್ಸಲ್ಲೇ ನಮ್ಮ ಪ್ರೀತಿಲೇ ಎಷ್ಟು ಆಕೈತೆ ಅಷ್ಟು ಹಾಕ್ತೇವ್ರಿ. ಹ್ಞೂ ನೋಡುವ, ನಾ ಇಷ್ಟು ಹೇರ ಭೀ ನೀ ಹಿಂಗಂತಿ. ಆಯಿತು, ನಿಮ್ಮ ಆಸೆರ ನಾವು ಯಾಕೆ ಕಲ್ಲು ಹಾಕೋದು? ನಿಮ್ಮ ಇಷ್ಟ, ನೀವೇನು ಮಾಡ್ತೀರಿ ಮಾಡ್ರಿ. ಹಾಂ ಹಾಂ ಆಯ್ತು ಆಯ್ತು ತಗೋರಿ. ಹ್ಞೂ ಆಯ್ತು ತಗೋ ಹಂಗಾರೆ, ನಾವೇನು ಹೋಗ್ತೇವಿ. ಏನು ಮಲ್ಲಪ್ಪನ ಬಂದ್ಮೇಲೆ ಹೇಳ, ಹಿಂಗೆ ಹಿಂಗೆ ಬಂದಿದ್ರು ಮದ್ವೆದೆಲ್ಲ ಡೇಟ್ ಫಿಕ್ಸ್ ಮಾಡಿದಾರಂತ. ಏನು? ಹಾಂ ಆಯ್ತು ಆಯ್ತು, ಹೇಳ್ತೇನೆ ತಗೋರಿ. ಹ್ಞೂ ನಾವೇನು ಬರ್ನಂತ? ಹಾಂ ರಕಾರ, ಹೋಗಿ ಬರ್ರಿ. ಹ್ಞೂ ಮತ್ತೇನ್ರ ಹಂಗೇನ್ರ ಇದ್ರೆ ನಮ್ಮ ಮನೆ ಕೆಲಸ ರಾಮಪ್ಪ ಅದಲ್ಲ, ಅವ್ರ ತಕ್ಕ ಹೇಳಿ ಕಳಿಸ್ತೇನೆ ತಗೋ. ಏನ? ಹಾಂ ಆಯ್ತು ತಗೋರಿ.